ಫ್ರೆಂಡ್ಸ್ ನೋಡಿ, ಇಲ್ಲಿ ನನ್ನ ಸೇವಂತಿಗೆಗಳನ್ನೆಲ್ಲ ಇಟ್ಕೊಂಡಿದ್ನಲ್ಲ, ಇದು ಮೊದಲೇ ಆಗಿರುವಂಥ ಹೂಗಳು ಈಗ ಎಲ್ಲ ಒಣಗಿ ಹೋಗಿಬಿಟ್ಟಿದೆ. ನಾನು ಇದನ್ನೆಲ್ಲ ತೆಗೆದು ಹೇಗೆ ಜೋಡಿಸ್ಕೋತೀನಿ ಅನ್ನೋದನ್ನು ತೋರಿಸ್ತೀನಿ ಇವತ್ತಿನ ವಿಡಿಯೋದಲ್ಲಿ. ಮತ್ತು ಈಗ ನನ್ನ ಗಾರ್ಡನಲ್ಲಿ ಯಾವ್ಯಾವ ಹೂವಿದೆ ಅಂತಲೂ ತೋರಿಸ್ತೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. Welcome back to my channel Jaya Hegde Kannada YouTube channel. ನಾನು ಜಯ. ಬನ್ನಿ, ಇದು ಯಾರಾದರೂ ನೋಡಿಲ್ಲ ಅಂದರೆ ನೋಡಲಿ ಅಂತ ಈ ಕ್ಲಿಪ್ಪಿಂಗ್ ಹಾಕಿದ್ದೀನಿ. ಈ ಜಾಗದಲ್ಲಿ ಈಗ ಬೇರೆ ಗಿಡಗಳನ್ನು ಸೆಟ್ ಮಾಡ್ಕೋಬೇಕು. ಬನ್ನಿ, ನಾನು ಆ ಗಿಡವನ್ನೆಲ್ಲ ತಿಕ್ಕೊಂಡು ಇಲ್ಲಿ ನೋಡಿ, ಇದು ಕಟ್ಟೆ ಇಷ್ಟು ಕ್ಲೀನಿಂಗ್ ಮಾಡ್ಕೋತಾ ಇದ್ದೀನಿ. ತುಂಬ ಗಲೀಜಾಗಿ ಬಿಡತ್ತೆ. ನಾವು ನೀರನ್ನೆಲ್ಲ ಹಾಕ್ತೀವಿ, ಫರ್ಟಿಲೈಸರನ್ನು ಹಾಕ್ತೀವಿ. ಹಾಗಾಗಿ ನಾವು ಎಷ್ಟೇ ಅದನ್ನು ಗುಡಿಸಿ ಮಾಡಿ ಏನು ಮಾಡಿದರೂ ಕೂಡ ಅದು ಕ್ಲೀನ್ ಆಗಲ್ಲ. ನಾವು ಇದನ್ನೆಲ್ಲ ತೆಕ್ಕೊಂಡು ನಾನು ವರ್ಷಕ್ಕೆ ಒಂದು ಸಾರಿ ಎರಡು ಸಾರಿ ಕ್ಲೀನ್ ಮಾಡ್ಕೋತೀನಿ. ಅಂದರೆ ನಾವು ಆ ಸೀಸನ್ಗೆ ತಕ್ಕಂತೆ ಗಿಡಗಳನ್ನು ಜೋಡಿಸ್ಕೋತೀನಲ್ಲ, ಆ ಟೈಮಲ್ಲಿ ಈ ರೀತಿ ಒಂದು ಸಾರಿ ಕ್ಲೀನ್ ಮಾಡ್ಕೊಬಿಡ್ತೀನಿ. ಮತ್ತು ಮಳೆಗಾಲದಲ್ಲಿ ಅಷ್ಟೇ ಆಗತ್ತೆ, ಮತ್ತು ಬೇಸಿಗೆನಲ್ಲಿ ಇಷ್ಟೊಂದು ಗಲೀಜಾಗಲ್ಲ. ನೋಡಿ, ನಾನಿಲ್ಲಿ ಚೆನ್ನಾಗಿ ನೀರನ್ನು ಹಾಕಿ ಅದನ್ನು ತಿಕ್ಕಿ ತೊಳೆದು ಕ್ಲೀನ್ ಮಾಡಿಕೊಂಡು ಇಲ್ಲಿ ಆ ಸ್ಟ್ಯಾಂಡ್ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಇಟ್ಕೋಬೇಕು ಅಂದ್ಕೊಂಡಿದ್ದೀನಿ. ನೋಡಿ, ನಾನಿಲ್ಲಿ ಕೆಳಗಿರೋದನ್ನೆಲ್ಲ ಮೇಲೆ ಇಟ್ಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಅಲ್ಲೀಗ ಬೇರೆ ಗಿಡಗಳನ್ನು ಜೋಡಿಸ್ಕೋಬೇಕು. ಯಾವ ಗಿಡಗಳನ್ನು ಇಡ್ತೀನಿ ಅಂತ ಆಮೇಲೆ ಸೆಟ್ ಮಾಡಿದ ಮೇಲೆ ನಾನು ನಿಮಗೆ ತೋರಿಸ್ತೀನಿ. ನೋಡ್ಬೋದು, ಇವನ್ನೆಲ್ಲ ತೆಗೆದು ಇಲ್ಲೂ ಕೂಡ ಕ್ಲೀನ್ ಮಾಡ್ಕೊಂಡಿದ್ದೀನಿ. ನೋಡ್ಬೋದು, ಇಲ್ಲಿ ಕೂಡ ನಾನು ಸೆಟ್ ಮಾಡ್ಕೊಂಡಿದ್ನಲ್ಲ, ಆ ಕಲ್ಲನ್ನೆಲ್ಲ ಹಾಕಿ ಯಾವ ರೀತಿ ಸೆಟ್ ಮಾಡಿದ್ದೆ ಅಂತ ತೋರಿಸಿದ್ದೆ. ಅದನ್ನು ಈಗ ಈ ಕಡೆ ತೆಗೆದಿಟ್ಕೊಂಡು ನಾನು ಸ್ಟ್ಯಾಂಡ್ ಮಾಡಿಸ್ಕೊಂಡಿದ್ದೀನಲ್ಲ, ಆ ಸ್ಟ್ಯಾಂಡನ್ನು ನಾನಿಲ್ಲಿ ಇಟ್ಕೋಬೇಕು ಅಂತ ಇದನ್ನೆಲ್ಲ ಈ ಕಡೆ ಇಡಿಸ್ಕೊಂಡೆ. ನಾನು ಮಾಡಿಲ್ಲ, ನಾನು ವರ್ಕರ್ಸ್ ಬಂದಾಗ ಅವ್ರ ಹತ್ರ ಮಾಡಿಸ್ಕೊಂಡೆ. ಯಾಕಂದರೆ ನನ್ನ ಆರೋಗ್ಯ ಸರಿ ಇಲ್ಲದೆ ಇರೋ ಕಾರಣ ಇನ್ನೊಂದು ಸ್ವಲ್ಪ ದಿವಸ ನಾನು ಏನೂ ಮಾಡೋ ಹಾಗಿಲ್ಲ. ನೋಡ್ಬೋದು, ಇಲ್ಲಿ ಅವ್ರ ಹತ್ರ ಇಡ್ಸ್ಕೊಂಡೆ. ಗಾರ್ಡನಿಂಗ್ ಅಂದರೆ ತುಂಬ ಕೆಲಸಗಳಿರತ್ತೆ. ನಮಗೆ ಒಂದು ಸ್ವಲ್ಪ ದಿವಸ ಏನಾದರೂ ಹೆಲ್ತ್ ಇಶ್ಯೂಸ್ ಆದರೆ ಅದನ್ನು ಮೇಂಟೈನ್ ಮಾಡೋದು ತುಂಬ ಕಷ್ಟ. ವರ್ಕರ್ಸ್ನ ಇಟ್ಕೊಂಡು ನಾವು ಗಾರ್ಡನ್ ಮಾಡುವಷ್ಟು ಶ್ರೀಮಂತರಲ್ಲ ನಾವು. ಮತ್ತು ವರ್ಕರ್ಸ್ ಕೂಡ ಅಷ್ಟೊಂದು ಸಿಗಲ್ಲ ನಮ್ಮ ಕಡೆ. ಹಾಗಾಗಿ ನಮಗೇನಾಗುತ್ತೋ ಅದನ್ನು ನಾವು ಮಾಡಬೇಕಾಗತ್ತೆ. ಹೀಗೆ ತೋಟಕ್ಕೆ ಕೆಲಸಕ್ಕೆ ಬಂದಾಗ ಒಂದೊಂದು ಕೆಲಸಗಳನ್ನು ನಾನು ಮಾಡಿಸ್ಕೋತೀನಿ ಅಷ್ಟೇ. ನೋಡಿ, ಅದನ್ನು ತೆಗೆದು ಆ ಸ್ಟ್ಯಾಂಡನ್ನು ಅಲ್ಲಿ ಇರಿಸ್ಕೊಂಡು ಈ ರೀತಿ ಗಿಡಗಳನ್ನು ಸೆಟ್ ಮಾಡಿಸ್ಕೊಂಡೆ. ಅವ್ರ ಹತ್ರನೇ ನಾನು ಅವರಿಗೆ ಹೀಗಿಡಿ ಹೀಗಿಡಿ ಅಂತ ಹೇಳಿ ಅವ್ರ ಹತ್ರ ಹೇಳಿ ಸೆಟ್ ಮಾಡಿಸ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ದಿವಸಕ್ಕೆ ಹೇಗಾಗಿದೆ ಅಂತ ಕೂಡ ನಾನು ತೋರಿಸ್ತೀನಿ. ಇದು ಸೆಟ್ ಮಾಡಿದ ದಿವಸ ತೆಗೆದಿರುವಂಥ ಫೋಟೋಸು. ಸ್ವಲ್ಪ ಅದು ಸೆಟ್ ಆಗೋಕ್ಕೆ 1-2 ದಿವಸ ಆದರೂ ಬೇಕಾಗತ್ತೆ. ನಾವು ಆ ಗಿಡಗಳನ್ನೆಲ್ಲ ಅಲಗಿಸ್ತೀವಲ್ಲ, ಹಾಗಾಗಿ ಅಂದರೆ ಮೇಲೆ ಎತ್ತಿ ಇಟ್ಟು ಮಾಡ್ತೀವಿ, ಹಾಗಾಗಿ ಅದು ಬೇಕಾಗತ್ತೆ. ನೋಡಿ, ನಾನು 2 ಸ್ಟ್ಯಾಂಡನ್ನು ಅಲ್ಲಿ ಇಟ್ಕೊಂಡೆ. ಸ್ವಲ್ಪ ಎತ್ತರ ಸ್ಟ್ಯಾಂಡ್ ಇತ್ತಲ್ಲ, ಅದನ್ನು ಈ ಸಾಲಲ್ಲಿ ಇಟ್ಕೊಂಡೆ.
ನೋಡಿ, ಇದೆಲ್ಲ ಈಗ ಹೂವಾಗಿರೋ ಅಂಥ ಸೇವಂತಿಗೆ ಹೂವು ತುಂಬ ಚೆನ್ನಾಗಾಗಿದೆ. ಇದು ಡಯಾಂತಸ್ಸು ನೋಡಿ, ರೆಡ್ ಇಲ್ಲ ಆಗಿತ್ತು, ನಮಗೆ ಒಬ್ಬರು ತಂದು ಕೊಟ್ಟಿದ್ರು. ಈಗ ರೆಡ್ ಕೂಡ ಆಗಿದೆ. ಪಿಂಕ್ ನಾನು ನಿಮಗೆ ಯಾವಾಗಲೂ ತೋರಿಸ್ತಾ ಇರ್ತೀನಲ್ಲ ನೋಡಿ, ಈಗ ಇದು ಸೆಟ್ ಆಗಿದೆ. ಆ ಸ್ಟ್ಯಾಂಡನ್ನೆಲ್ಲ ಇಟ್ಕೊಂಡಿರೋದು ಈಗ ಸೆಟ್ ಆಗಿದೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡಿ. ನಾವು ಇಟ್ಟಿದ ತಕ್ಷಣ ಅದೇ ದಿನ ಫೋಟೋಸನ್ನು ತೆಕ್ಕೊಂಡ್ರೆ ಅಷ್ಟೊಂದು ಚೆನ್ನಾಗಿ ಬರಲ್ಲ, ಈಗ ಚೆನ್ನಾಗಿ ಬಂದಿದೆ ಈ ಗಿಡ. ಈಗ ನಾನಿಟ್ಟು ಈ ಗಿಡವನ್ನು ಒಂದು 15ರಿಂದ 20 ದಿವಸ ಆಗಿರ್ಬೋದು. ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ನೀರು ಸೋಣೆಗಳೆಲ್ಲ ಚೆನ್ನಾಗಿ ಬರ್ತಾ ಇದೆ. ನಾನು ಎತ್ತರವಾಗಿರುವಂಥ ಹಸಿರು ಗ್ರೋ ಬ್ಯಾಗನ್ನು ಹಿಂದ್ಗಡೆ ಇಟ್ಟೆ, ಅದು ಎರಡೂ ಒಂದೇ ಅಳತೆ ಬಂದುಬಿಡ್ತು. ಯಾಕೆ ಹಿಂದಿನ ಕಲ್ಲನ್ನು ನಾನು ಇನ್ನೊಂದು ಸ್ವಲ್ಪ ಎತ್ತರವನ್ನು ಮಾಡಿಸ್ಕೋಬೇಕು. ಇನ್ನೊಂದು ಸಾರಿ ಯಾರಾದರೂ ವರ್ಕರ್ಸ್ ಬಂದಾಗ ಇನ್ನೊಂದು ಸಾರಿ ಸೆಟ್ ಮಾಡ್ಕೋವಾಗ ನಾನು ಆ ರೀತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕೆಲವೊಂದು ರಿಪೋರ್ಟಿಂಗ್ ಮಾಡಿರುವಂಥ ಗಿಡವನ್ನೆಲ್ಲ ಮುಂದ್ಗಡೆ ತಂದಿಟ್ಕೊಂಡಿದ್ದೀನಿ. ನೋಡಿ, ನಾನಿಲ್ಲಿ ನರ್ಸರಿಯಿಂದ ತಂದಿದ್ನಲ್ಲ ಆ ಜರ್ಬರಗಳನ್ನು 3-4 ಗಿಡಗಳನ್ನು ಮಾಡ್ಕೊಂಡಿದ್ದೀನಿ. ಗುಲಾಬಿ ಗಿಡ ಅಂತೂ ಎಲ್ಲ ಗಿಡದಲ್ಲೂ ಮೊಗ್ಗು ಹೂವು ಬರ್ತಾನೇ ಇದೆ. ನಾನು ಅದರ ಆರೈಕೆನ ಹೇಗೆ ಮಾಡಿದ್ದೀನಿ ಅಂತ ಹೇಳಿದ್ದೀನಿ. ನೀವು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ, ತುಂಬ ವಿಡಿಯೋಸ್ ಇದೆ. ಫರ್ಟಿಲೈಸರ್ ಮತ್ತು ಆ ಟೈಮಿಗೆ ಏನು ಮಾಡಬೇಕು ಅನ್ನೋದು ಕೂಡ ನಾನು ಹೇಳ್ತಾ ಇರ್ತೀನಿ. ಈಗ ಸ್ವಲ್ಪ ವಿಡಿಯೋಸ್ ಬರ್ತಾ ಇಲ್ಲ, ಕ್ಷಮಿಸಿ. ಆರೋಗ್ಯ ಸರಿ ಇಲ್ಲದೆ ಇರೋ ಕಾರಣ ನನಗೆ ಕುಳಿತುಕೊಂಡು ಎಡಿಟಿಂಗ್ ಮಾಡೋಕ್ಕೆ ಕಷ್ಟ ಆಗತ್ತೆ, ಹಾಗಾಗಿ ಮಾಡ್ತಾ ಇಲ್ಲ, ಸಾರಿ. ನೋಡ್ಬೋದು, ಇದೆಲ್ಲ ಚೆನ್ನಾಗಿ ಹೂವಾಗ್ತಾ ಇದೆ. ಹಾಗೆ ನೋಡಿ, ಇಲ್ಲಿ ಕೊಲೆಂಚೋಸ್ ಕೂಡ ತುಂಬ ಚೆನ್ನಾಗಿ ಹೂ ಬಿಡ್ತಾ ಇದೆ. ಅಷ್ಟೊಂದು ಗಿಡ ಏನೂ ಅಗಲವಾಗಿ ಬೆಳೆದಿಲ್ಲ, ಆದರೂ ಕೂಡ ಗಿಡ ಹೂವಂತೂ ಚೆನ್ನಾಗೇ ಬಂದಿದೆ. ಇದರ ಆರೈಕೆ ಕೂಡ ನಾನು ಏನೇನು ಮಾಡಬೇಕು ಅಂತ ಹೇಳಿದ್ದೀನಿ ಆಲ್ರೆಡಿ. ನಿಮ್ಗೆ ಯಾರಿಗಾದರೂ ಬೇಕಾದರೆ ನೋಡ್ಕೊಳ್ಳಿ. ಇದಕ್ಕೆ ನೀರನ್ನು ಕಡಿಮೆ ಹಾಕಿದರೆ ಮಾತ್ರ ಗಿಡ ಚೆನ್ನಾಗಿ ಬರುತ್ತೆ. ನೀರು ಹೆಚ್ಚಾದರೆ ತುಂಬ ಹಾಳಾಗ್ಬಿಡತ್ತೆ. ಆದರೆ ನೀರು ಸೊಣೆಗೆ ಹಾಗಲ್ಲ, ನೀರು ಜಾಸ್ತಿ ಬೇಕಾಗತ್ತೆ. ಮತ್ತು ಇವೆರಡು ಗಿಡಕ್ಕೂ ನೆರಳು ಸ್ವಲ್ಪ ಬೇಕಾಗತ್ತೆ. ತುಂಬ ಬಿಸಿಲಿರುವಂಥ ಜಾಗದಲ್ಲಿ ನಾವು ಇಟ್ಟಾಗ ಅಷ್ಟೊಂದು ಚೆನ್ನಾಗಿ ಬರಲ್ಲ. 1ರಿಂದ 2 ಗಂಟೆಗಳ ಕಾಲ ಬಿಸಿಲು ಬಂದರೆ ಸಾಕಾಗತ್ತೆ ಇವಕ್ಕೆಲ್ಲವಕ್ಕೂ. ಈ ಪಿಟೋನಿಯಾ ಗಿಡನೂ ಅಷ್ಟೇ, ಚಳಿಗಾಲದಲ್ಲಿ ತುಂಬ ಚೆನ್ನಾಗಿ ಹೂ ಬಿಡುವಂಥ ಗಿಡ. ಅದನ್ನು ನಾವು ಮೊದಲೇ ಬೀಜಗಳನ್ನು ಹಾಕ್ಕೊಂಡು ಸಸಿ ಮಾಡಿಕೊಂಡು ನೆಟ್ಕೊಂಡ್ರೆ ಈ ಟೈಮಲ್ಲಿ ಹೂವಾಗಿ ಇನ್ನೂ ಮೇ ಎಂಡ್ವರೆಗೂ ಹೂವಾಗ್ತಾನೇ ಇರುತ್ತೆ. ತುಂಬ ಚೆನ್ನಾಗಿ ಹೂವಾಗುವಂಥ ಗಿಡ ಅದು. ಅದರ ಕೇರಿಂಗ್ ಬೇಕಾದರೆ ಕೇಳಿ, ನಾನು ಹೇಳ್ತೀನಿ. ಸ್ವಲ್ಪ ಬಿಸಿಲು ಜಾಸ್ತಿ ಬರೋವಂಥ ಜಾಗದಲ್ಲಿ ಇಟ್ಕೊಂಡ್ರೆ ಅದು ಚೆನ್ನಾಗಿ ಹೂವಾಗತ್ತೆ. ನೋಡ್ಬೋದು ಇಲ್ಲಿ ನೋಡಿ, ಮತ್ತೆ ಕೆಲವೊಂದು ಗಿಡಗಳಲ್ಲಿ ಹೂವಾಗೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ಏನು ಕಲರ್ಸ್ ಇಲ್ಲ, ಒಂದು 20ರಿಂದ 25 ಕಲರ್ಸ್ ಗುಲಾಬಿ ಇದೆ. ಕೆಲವೊಂದು ನೆಲದಲ್ಲಿರೋದೆಲ್ಲ ಸತ್ತೋಗ್ಬಿಡ್ತು ಈ ವರ್ಷ.
ಹಾಗಾಗಿ ಒಂದಷ್ಟು ಪಾಟಲ್ಲೇ ಮಾಡ್ತಾ ಇದ್ದೀನಿ. ಇದು ನರ್ಸರಿಯಿಂದ ತಂದ ಗಿಡ. ಒಂದು 3ರಿಂದ 4 ಮಾತ್ರ ನರ್ಸರಿ ಗಿಡ ಇದೆ. ಉಳಿದಿದ್ದೆಲ್ಲ ನಾನು ಕಟಿಂಗಿಂದ ಬೆಳೆಸಿರುವಂಥ ಗಿಡನೇ ಇದೆ. ನಾವು ಪಾಟಲ್ಲಿ ನೆಟ್ಟಾಗ ಗಿಡ ಅಷ್ಟೊಂದು ಚೆನ್ನಾಗಿ ಅಗಲವಾಗಿ ಬೆಳೆಯಲ್ಲ, ಟೈಮ್ ಬೇಕಾಗತ್ತೆ. ಮತ್ತು ನಾನು ಪಾಟಲ್ಲಿ ನೆಟ್ಟು ಹೋದ ವರ್ಷ, ಅಂದರೆ ಹೋದ ವರ್ಷ ಮಳೆಗಾಲ ಮುಗಿದ ನಂತರ ನಾನು ಎಲ್ಲ ಗಿಡಗಳನ್ನು ಪಾಟಲ್ಲಿ ಬೆಳೆಸ್ಕೊಂಡಿದ್ದೀನಿ. ಅಲ್ಲಿವರೆಗೆ ನಾನು ನೆಲದಲ್ಲೇ ಬೆಳೆಸಿದ್ದೆ ಗುಲಾಬಿ ಗಿಡಗಳನ್ನು. ಆಮೇಲೆ ನಾನು ಪಾಟಲ್ಲಿ ಹಾಕೋಣ, ಅಲ್ಲಿ ಸತ್ತು ಹೋಗುತ್ತೆ ಅಂತ ಎಲ್ಲ ಗಿಡಗಳನ್ನು ಪಾಟಲ್ಲಿ ಹಾಕೋಕ್ಕೆ ಒಂದು 2 ವರ್ಷ ಆಯಿತು ಅಷ್ಟೇ. ಹಾಗಾಗಿ ತುಂಬ ಏನು ಬೆಳೆದುಕೊಂಡಿಲ್ಲ. ಪಾಟಲ್ಲಿ ಗುಲಾಬಿ ಗಿಡಗಳನ್ನು ನೆಟ್ಟಾಗ ಓಕೆ, ನಾವು ರಿಪಾಟಿಂಗ್ ಮತ್ತು ಗೊಬ್ಬರಗಳನ್ನು ಅಷ್ಟೇ ಹಾಕಬೇಕಾಗತ್ತೆ, ಇಲ್ಲಾಂದರೆ ದೊಡ್ಡದಾಗಿ ಬೆಳೆಯಲ್ಲ. ನೋಡ್ಬೋದು, ನೀರು ಸೊಣೆ ಗಿಡ ಈ ರೀತಿ ಇದೆ ಇಲ್ಲಿ. ನಾನೆಲ್ಲವನ್ನೂ ದೊಡ್ಡ ಗ್ರೋ ಬ್ಯಾಗಲ್ಲಿ ಹಾಕ್ಕೊಂಡಿದ್ನಲ್ಲ, ಹಾಗಾಗಿ ನೀರು ಸೊಣೆ ಗಿಡಗಳು ತುಂಬ ಚೆನ್ನಾಗಿ ಬಂದಿದೆ. ಈಗ ನೀರು ಸೊಣೆ ಗಿಡ ತುಂಬ ಚೆನ್ನಾಗಿರುತ್ತೆ ಈ ವೆದರಿಗೆ. ಆಮೇಲೆ ಬೇಸಿಗೆಯಲ್ಲಿ ಒಂದೊಂದೇ ಗಿಡ ಸಾಯ್ತಾ ಬರುತ್ತೆ, ಮಾರ್ಚ್ ಏಪ್ರಿಲಲ್ಲೆಲ್ಲ. ಈಗ ನೀರು ಸೊಣೆ ಗಿಡ ಇದೆಯಲ್ಲ, ಹಾಗಾಗಿ ಗಾರ್ಡನಲ್ಲಿ ಒಂದಷ್ಟು ಎಲ್ಲ ಕಡೆ ಹೂವು ಕಾಣಿಸುತ್ತೆ, ತುಂಬ ಚೆನ್ನಾಗಿ ಇರುತ್ತೆ. ನೋಡ್ಬೋದು, ನೀರು ಸೊಣೆ, ಕೊಲೆಂಚು, ಗುಲಾಬಿ ಇವಿಷ್ಟು ಚೆನ್ನಾಗಿ ಹೂವಾಗಿದೆ. ದಾಸವಾಳ ಅಂತೂ ತುಂಬ ಸಾರಿ ಮಂಗಗಳು ತಿಂದ್ಬಿಡ್ತು, ಆದರೂ ಒಂದು ಗಿಡದಲ್ಲಿ ಮಾತ್ರ ಹೂವಾಗ್ತಾ ಇದೆ ಅಷ್ಟೇ. ನಾನು ಆ ಕಡೆ ಇಟ್ಕೊಂಡಿರೋದು ನೋಡಿ, ಈ ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡಿ, ಈ ರೀತಿ ಕಾಣಿಸುತ್ತೆ ನೋಡ್ಬೋದು. ಇದೊಂದು ಗಿಡದಲ್ಲಿ ಯಾವಾಗಲೂ ಹೂವಿರುತ್ತೆ. ಇದು ತುಂಬ ಬಿಸಿಲಲ್ಲಿ ಇಟ್ಟಿಲ್ಲ ನಾನು, ಆದರೂ ಕೂಡ ಚೆನ್ನಾಗಿ ಹೂವಾಗತ್ತೆ. ಈ ವೆದರ್ಗೆ ಅದು ಸೆಟ್ಟಾಗಿದೆ ಅಂತ ಅನ್ಕೋತೀನಿ ನಾನು. ನೋಡ್ಬೋದು, ನನ್ನ ಪ್ರತಿಯೊಂದು ವಿಡಿಯೋದಲ್ಲೂ ತೋರಿಸ್ತೀನಿ. ಆ ಕಡೆ ಇಟ್ಟಿರೋದೆಲ್ಲ ಮಂಗ ತಿಂದ್ಬಿಡ್ತಲ್ಲ, ಹಾಗಾಗಿ ಹೂವಿಲ್ಲ. ಈಗ ಮತ್ತೆ ಚಿಗುರಿ ಹೂ ಬಿಡ್ತಾ ಇದೆ ನೋಡಿ. ಈ ಸಾಲಲ್ಲಿ ಕೂಡ ನೀರು ಸೋಣೆ ಮತ್ತು ಕೆಳಗಡೆ ಬಿಗೋನಿಯಾನ ಸೆಟ್ ಮಾಡ್ಕೊಂಡಿದ್ದೀನಿ. ಈ ಚೌಕ ಪಾಟ್ಗಳನ್ನು ಮತ್ತು ಸಿಮೆಂಟ್ ಪಾಟ್ಗಳನ್ನೆಲ್ಲ ನಾನೇ ಮಾಡ್ಕೊಂಡಿದ್ದೀನಿ. ಆ ವಿಡಿಯೋ ಕೂಡ ಇದೆ, ಮತ್ತೆ ಮಾಡಿ ತೋರಿಸ್ಬೇಕು ಅನ್ನೋದಾದರೆ ಕಾಮೆಂಟ್ ಮಾಡಿ. ಇದು ಬೋಗನ್ವಿಲ್ಯ. ಬೋಗನ್ವಿಲ್ಯ ಕೂಡ ತುಂಬ ಚೆನ್ನಾಗಿ ಹೂವಾಗತ್ತೆ, ಎನಿ ಟೈಮ್ ಹೂವಾಗತ್ತೆ. ಬಿಸಿಲು ಜಾಸ್ತಿ ಬೇಕಾಗತ್ತೆ, ನೀರು ಕಡಿಮೆ ಸಾಕಾಗತ್ತೆ, ಮತ್ತು ಅದಕ್ಕೆ ಫರ್ಟಿಲೈಸರ್ ಅಷ್ಟೊಂದು ಬೇಕಾಗಲ್ಲ. ನೋಡ್ಬೋದು, ಇದು ನಾನು ಕಟಿಂಗು ಮೇದಲ್ಲಿ ಹಾಕಿರುವಂಥ ಕಟಿಂಗಿಂದ ಬಂದಿರುವಂಥ ಹೂವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ಬೋದು ನೀವಿಲ್ಲಿ. ನೋಡಿ, ಇದೆಷ್ಟು ಹೂವಾಗ್ತಾ ಇದೆ. ಇಲ್ಲಿ ದಾಸವಾಳ ಗಿಡಗಳನ್ನೆಲ್ಲ ತಂದಿಟ್ಕೊಂಡಿದ್ದೀನಿ. ಇದೊಂದು ಕಲರ್ ದಾಸವಾಳ ಹೂವಾಗಿದೆ. ಈಗ ದಾಸವಾಳ ಗಿಡಗಳನ್ನ ಈ ಕಡೆ ತಂದಿಟ್ಕೊಂಡಿದ್ದೀನಿ. ಇನ್ಮೇಲೆ ಅದಕ್ಕೆ ಗೊಬ್ಬರ ಮತ್ತು ಮಣ್ಣುಗಳನ್ನೆಲ್ಲ ಹಾಕಿ ಫರ್ಟಿಲೈಸರ್ನ ಕೊಟ್ಟು ಚೆನ್ನಾಗಿ ಮಾಡ್ಕೋಬೇಕು. ಈ ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.